ಐದನೆಯ ತರಗತಿಯ ಕನ್ನಡ ವಿಷಯದಲ್ಲಿ ಬರುವಂಥ ಮೊದಲನೆಯ ಪಾಠ ಒಟ್ಟಿಗೆ ಬಾಳುವ ಆನಂದ, ಘಟಕ ಪರೀಕ್ಷೆ, ಅಂಕ ಇಪ್ಪತ್ತೈದು. ನೋಡಿ, ನಾವು L B A ಆಧಾರಿತವಾಗಿ ಈ ಒಂದು ಪ್ರಶ್ನೆ ಪತ್ರಿಕೆಯನ್ನು ಇಲ್ಲಿ ರಚಿಸಲಾಗಿದೆ. ಐದನೆಯ ತರಗತಿಯ ಕನ್ನಡ ವಿಷಯದಲ್ಲಿ ಬರುವಂತಹ ಒಟ್ಟಿಗೆ ಬಾಳುವ ಅನ್ನುವಂಥ ಆನಂದ, ಒಟ್ಟಿಗೆ ಬಾಳುವ ಆನಂದ ಈ ಒಂದು ಪಾಠದ ಪ್ರಶ್ನೆ ಪತ್ರಿಕೆಯನ್ನು ಈಗ ಒಂದೊಂದಾಗಿ ನೋಡ್ತಾ ಹೋಗೋಣ. ಒಟ್ಟು ಅಂಕಗಳು ಇಪ್ಪತ್ತೈದು. ಮೊದಲನೆಯ ಪ್ರಶ್ನೆ, ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಐದು. ಗುಂಡನೆಯ ಕಲ್ಲು ಎಲ್ಲಿತ್ತು? ಎರಡನೆಯ ಪ್ರಶ್ನೆ, ಹೊಲವನ್ನು ಉಳಲು ಬಳಸುವ ಸಾಧನ ಯಾವುದು? ಮೂರನೆಯ ಪ್ರಶ್ನೆ, ಕಲ್ಲು ಹೊಡೆಯುವವರು ಏನ್ ಏನೆಂದು ಹೇಳಿ ಹೊರಟು ಹೋದರು? ಪ್ರಶ್ನೆ ನಾಲ್ಕು, ಕಲ್ಲು ಕೋಪದಿಂದ ಏನು ಮಾಡಿತು? ಐದನೆಯ ಪ್ರಶ್ನೆ, ಬೇವಿನ ಮರದ ಕೆಳಗೆ ಏನು ಬಂದು ನಿಂತುಕೊಂಡಿತು? ಒಟ್ಟು ಐದು ಪ್ರಶ್ನೆಗಳು, ಐದು ಅಂಕಗಳು. ಎರಡನೆಯ ಪ್ರಶ್ನೆ, ಬಿಟ್ಟ ಸ್ಥಳಗಳನ್ನು ತುಂಬಿರಿ. ಐದು ಪ್ರಶ್ನೆಗಳು, ಐದು ಅಂಕಗಳು. ಎಲ್ಲರೂ ಒಟ್ಟಿಗೆ ಬಾಳಿದರೆ ಎಲ್ಲರೂ ಡ್ಯಾಶ್ ಇರಬಹುದು. ಎರಡನೆಯ ಪ್ರಶ್ನೆ, ಇದು ಅಮ್ಮನ ಮರ, ಡ್ಯಾಶ್ ಬೇಡ ಎಂದು ಹೊರಟು ಹೋದರು. ಮೂರನೆಯ ಪ್ರಶ್ನೆ, ನಾವಿಬ್ಬರೂ ಒಬ್ಬರಿಂದ ಒಬ್ಬರು ಡ್ಯಾಶ್ ಜನರು ನಮ್ಮಿಬ್ಬರನ್ನು ನಾಶ ಮಾಡುತ್ತಾರೆ. ನಾಲ್ಕನೆಯ ಪ್ರಶ್ನೆ, ರೈತನು ತನ್ನ ಡ್ಯಾಶ್ ಜೊತೆಗೆ ಜೊತೆ ಬಂದನು. ಐದನೆಯ ಪ್ರಶ್ನೆ, ಬೇವಿನ ಮರ ಮತ್ತು ಕಲ್ಲು ಡ್ಯಾಶ್ ಪಾರಾದವು. ಒಟ್ಟು ಐದು ಪ್ರಶ್ನೆಗಳು, ಐದು ಅಂಕಗಳು. ಇದುವರೆಗೂ ನಾವು ಹತ್ತು ಅಂಕಗಳನ್ನು ನೋಡಿದ್ದೇವೆ. ಮುಂದಿನ ಒಂದು ಪ್ರಶ್ನೆ, ಮೂರನೆಯ ಪ್ರಶ್ನೆ, ಈ ಕೆಳಗಿನ ಸೂಚನೆಗನುಸಾರವಾಗಿ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಐದು ಅಂಕಗಳು. ಜಂಬ ಈ ಪದದ ಅರ್ಥ ಬರೆಯಿರಿ. ಎರಡನೆಯ ಪ್ರಶ್ನೆ, ದೂರ ಈ ಪದ ಬಳಸಿ ಸ್ವಂತ ವಾಕ್ಯ ಮಾಡಿರಿ. ಸುಖ ಈ ಪದದ ವಿರುದ್ಧ ಪದ ಬರೆಯಿರಿ. ಕಲ್ಲು ಬಹುವಚನ ರೂಪ ಬರೆಯಿರಿ. ಒಗ್ಗಟ್ಟಿನಲ್ಲಿ ಡ್ಯಾಶ್ ಈ ವಾಕ್ಯವನ್ನು ಪೂರ್ಣಗೊಳಿಸಿರಿ. ಈ ಸೂಚನೆಗಳಿಗನುಗುಣವಾಗಿ ಉತ್ತರಗಳನ್ನು ಬರೆಯಿರಿ. ಇನ್ನು ಮುಂದಿನ ಪ್ರಶ್ನೆ, ಹೊಂದಿಸಿ ಬರೆಯಿರಿ. ಐದು ಅಂಕಗಳು. ಹೊಂದಿಸಬೇಕು. ನೋಡಿ, ಜಗಳ, ಕಲ್ಲು, ಒಟ್ಟಾಗಿ ಬಾಳಿದರೆ ನಾಳೆ ಮರ. ಸಜಾತಿ ಒತ್ತಕ್ಷರ ಪದ, ಭವಿಷ್ಯತ್ ಕಾಲ, ಕಲಹ, ಸುಖವಾಗಿ ಇರಬಹುದು, ಅಮ್ಮನ ಗಿಡ, ಅಮ್ಮನ ಮರ. ಇವುಗಳಿಗೆ ಸರಿಯಾದ ಒಂದು ಪದವನ್ನು ಹೊಂದಿಸಿ ಏನು ಮಾಡಬೇಕು? ಬರಿಬೇಕು. ಸರಿನಾ? ಇನ್ನು ಎರಡು ಮೂರು ವಾಕ್ಯದಲ್ಲಿ ಉತ್ತರಿಸಿರಿ.
ಎರಡು ಮೂರು ವಾಕ್ಯದಲ್ಲಿ ಉತ್ತರಿಸಿರಿ. ಎರಡು ಪ್ರಶ್ನೆಗಳಿವೆ. ಒಂದು ಪ್ರಶ್ನೆಗೆ ಎರಡು ಅಂಕಗಳು. ಬೇವಿನ ಮರ ಮತ್ತು ಅಮ್ಮನ ಕಲ್ಲು ಮತ್ತೆ ಹೇಗೆ ಸ್ನೇಹಿತರಾದವು? ಇದನ್ನು ಎರಡು ಮೂರು ವಾಕ್ಯದಲ್ಲಿ ಉತ್ತರಿಸಬೇಕು. ಜಂಬದಿಂದ ಬೇವಿನ ಮರ ಅಮ್ಮನ ಕಲ್ಲಿಗೆ ಏನೆಂದು ಹೇಳಿತು? ಇದು ಎರಡನೆಯ ಪ್ರಶ್ನೆ, ನಾಲ್ಕು ಅಂಕಗಳು. ಇನ್ನು ಕೊನೆಯದಾಗಿ ಒಂದು ಪ್ರಶ್ನೆ, ಈ ಪಾಠದಲ್ಲಿ ನಿನಗೆ ಇಷ್ಟವಾದ ಪಾತ್ರದ ಬಗ್ಗೆ ಒಂದೆರಡು ಸಾಲುಗಳಲ್ಲಿ ಬರೆಯಿರಿ. ಉದಾಹರಣೆಗೆ ಅಮ್ಮನ ಮರದ ಬಗ್ಗೆನೋ, ಅಮ್ಮನ ಕಲ್ಲಿನ ಬಗ್ಗೆನೋ, ಅಥವಾ ರೈತನ ಬಗ್ಗೆನೋ, ಯಾವುದರ ಬಗ್ಗೆ ನಿನಗೆ ಇಷ್ಟ ಆಯಿತು ಅನ್ನೋದರ ಬಗ್ಗೆ ಒಂದು ಒಂದು ಪಾತ್ರದ ಬಗ್ಗೆ ಇಲ್ಲಿ ನೀವು ಒಂದೆರಡು ಸಾಲುಗಳಲ್ಲಿ ಬರೀಬೇಕು. ಇದು ಒಂದು ಅಂಕಗಳನ್ನು ಒಳಗೊಂಡಿದೆ. ಒಟ್ಟು ಇಪ್ಪತ್ತೈದು ಅಂಕಗಳನ್ನು ಒಳಗೊಂಡಿರ್ತಕ್ಕಂಥ ಒಟ್ಟಿಗೆ ಬಾಳುವ ಅನ್ನುವಂಥ ಒಟ್ಟಿಗೆ ಬಾಳುವ ಆನಂದ ಈ ಒಂದು ಪಾಠದ ಎಲ್ಲ ಪ್ರಶ್ನೆಗಳಿಗೆ ಪ್ರಶ್ನೆಗಳನ್ನು ನಾವೀಗ ನೋಡಿದ್ದೇವೆ. ಸರಿನಾ? ಎಲ್ಲರಿಗೂ ಧನ್ಯವಾದಗಳು.